Sanchar Times Kannada news Gauribidanur ವರದಿ. ಗ್ರಾಮ ನೈರ್ಮಲ್ಯ, ಸ್ವಚ್ಛತೆ ಹಾಗೂ ಇತರೆ ವಿಷಯಗಳ ಕುರಿತು ಸಮನ್ವಯ ಸಭೆ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಜಿಕೆ ಹೊನ್ನಯ್ಯ, ತಾಲೂಕು ಪಂಚಾಯತಿ ಗೌರಿಬಿದನೂರು ರವರ ಅಧ್ಯಕ್ಷತೆಯಲ್ಲಿ ಇಂದು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗೌರಿಬಿದನೂರು ಹಾಗೂ ಮಂಚೇನಹಳ್ಳಿ ತಾಲೂಕಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅನುಷ್ಠಾನ ಇಲಾಖೆ ಅಧಿಕಾರಿಗಳೊಂದಿಗೆ ಸಮನ್ವಯ ಸಭೆ ನಡೆಸಲಾಯಿತು. ಸದರಿ ಸಭೆಯಲ್ಲಿ ಗ್ರಾಮೀಣ ಸ್ವಚ್ಛತೆ, ನೀರಿನ ಸಮಸ್ಯೆ, ಬೀದಿ ದೀಪಗಳ ನಿರ್ವಹಣೆ, ಇ ಸ್ವತ್ತು, ನರೇಗಾ ಅನುಷ್ಠಾನ, ವಸತಿ ರಹಿತ ಹಾಗೂ ನಿವೇಶನ ರಹಿತರಿಗೆ ಸೌಲಭ್ಯ ಕಲ್ಪಿಸಿ ಕೊಡುವ ಬಗ್ಗೆ ಚರ್ಚಿಸಲಾಯಿತು. ಗ್ರಾಮೀಣ ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿವಾರು ಕ್ರಿಯಾ ಯೋಜನೆಯನ್ನು ತಯಾರಿಸಿ ಜನವರಿ ತಿಂಗಳ ಮೊದಲನೇ ವಾರದಲ್ಲಿ ತಾಲೂಕು ಪಂಚಾಯಿತಿಗೆ ಸಲ್ಲಿಸಲು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಹಾಗೂ ನರೇಗಾ ಇಂಜಿನಿಯರ್ಗಳಿಗೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಇಂಜಿನಿಯರ್ಗಳು ಹಾಜರಿದ್ದರು.
ಪಿ ಡಿ ಓಸ್ ಬಂದು ಸಭೆಯಲ್ಲಿ ಮುಕ್ತವಾಗಿ ಭಾಗವಹಿಸೋದಕ್ಕೆ ನನ್ನ ಮೊದಲ ಧನ್ಯವಾದಗಳು. ಮುಕ್ತವಾಗಿ ಭಾಗವಹಿಸಿದ್ದಾರೆ. ಆಮೇಲೆ ನಾರಾಯಣ ಸ್ವಾಮಿ ನಾರಾಯಣಪ್ಪವ್ರು ಏನಂತ ಹೇಳ್ತಿದ್ರು ಅಂತಂದ್ರೆ, ನೀವು ಒಬ್ರು ಅಧಿಕಾರಿಯಾಗಿರಲ್ಲ ಅಂತ. ನನಗೆಲ್ಲ ಇವ್ಯಾವು ಶಾಶ್ವತ ಅಲ್ಲ. ಅಧಿಕಾರ ಅನ್ನೋದು ಹೇಗಿರ ಎಷ್ಟು ಹೇಗಿರುತ್ತೆ, ನನಗೂ ರಿಟೈರ್ಮೆಂಟ್ ಇರುತ್ತಲ್ವಾ? ನಾನು ರಿಟೈರ್ಮೆಂಟ್ ಆದಾಗ ಅಲ್ಲಿ ಹೋಗ್ತಾ ಇದ್ದಾಗ ಯಾರಾದ್ರೂ ನನಗೆ ಗೌರವ ಕೊಟ್ಟು ಮಾತಾಡ್ಸಿದ್ದಾರೆ ಅಂದ್ರೆ ನನ್ನ ಅಧಿಕಾರನ ತಲೆನಲ್ಲಿ ಇಟ್ಕೊಂಡಿಲ್ಲ, ಆರಾಮಾಗಿ ಹೋಗಿದೀವಿ ಅಂತ. ಆ ನಾನಲ್ಲಿ ಹೋಗ್ತಾ ಇದ್ರೆ ಎಲ್ಲರೂ ಮುಖ ತಿರುಗಿಸ್ಕೊಂಡು ಹೋಗಿದ್ದಾರೆ ಅಂದ್ರೆ ನನ್ನ ಅಧಿಕಾರ ಹೋದಿಲ್ಲ, ನನ್ನ ಅಧಿಕಾರ ಬಳಸ್ಬಿಟ್ಟಿದೀವಿ ಎಲ್ಲೋ ಒಂದ್ ಕಡೆ. ಅಧಿಕಾರ ನನಗೆ ಕೆ ಎಸ್ ಮಾಡಿ ಟ್ರೈನಿಂಗ್ ಹೋದಾಗ ಈ ಒಂದು ಮಾತು ಹೇಳಿದ್ರು, ಅಧಿಕಾರ ಯಾವತ್ತೂ ತಲೆಗತ್ತಿಸ್ಕೋಬೇಡಿ, ಹೃದಯದ ಹೃದಯದಲ್ಲಿ ಇಟ್ಕೊಳ್ಳಿ. ಮೋಸ್ಟ್ಲಿ ಆ ಮಾತು ನನಗೆ ಬಹಳ ನಿಂತ್ಕೊಂಡಿದೆ ಅನ್ಸುತ್ತೆ. ಆಮೇಲೆ ನಾವು ಎ ಡಿ ಟ್ರೈನಿಂಗ್ ಹೋದಾಗ ನನಗೆ ಅಲ್ಲೊಂದು ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು. ಆ ಎಕ್ಸಾಮ್ ಕಂಡಕ್ಟ್ ಐದು ಜನಕ್ಕೆ ಐದು ಜನ ಟಾಪರ್ಸ್ಗೆ ಸಿ ಎಂ ಕಡೆಯಿಂದ ಏನೋ ಕೊಡಿಸ್ತಾರೆ ಅಂತ ಹೇಳಿದ್ರು. ನಾನು ನಾಲ್ಕನೇವನು ಏನೋ ಗಾಡ್ ಗ್ರೇಸ್ ನನಗೆ ಸಿ ಎಂ ಅವರು ಒಂದು ಕಾನ್ಸ್ಟಿಟ್ಯೂಷನ್ ಬುಕ್ ಅನ್ನ ಪ್ರೆಸೆಂಟ್ ಮಾಡಿದ್ರು ಅವತ್ತು ಎ ಟಿ ಐನಲ್ಲಿ.
ಅವಾಗ ಅವರೊಂದು ಮಾತು ಹೇಳಿದ್ರು, ಏನಂತಂದ್ರೆ ನೀವು ಕೆಲಸ ಮಾಡ್ತೀರಲ್ಲ, ಎಲ್ಲ ರೂಲ್ ಹೇಳ್ಕೊಂಡು ಬಿಡಬಾರ್ದು, ರೂಲ್ ಇರೋದು ಜನಗಳಿಗೆ ಸಹಾಯ ಮಾಡ್ಲಿಕ್ಕೋಸ್ಕರ. ಅವ್ರು ಏನ್ ಕೇಳ್ತಾರೆ ಅದನ್ನ ರೂಲ್ಸ್ ಒಳಗಡೆ ತಂದು ಮಾಡ್ಕೊಡಿ ಅಂತ. ನಾನೆಲ್ಲ ಪಿ ಡಿ ಒಸ್ ಹೇಳೋದಷ್ಟೇ, ಯಾವುದೋ ರೂಲ್ಸ್ ಅನ್ನ ಹೇಳಿ ಆಚೆ ಕಳಿಸ್ಬೇಡಿ, ಆ ರೂಲ್ಸ್ಗೆ ಹೊಂದ್ಕೊಂಡಂಗೆ ನೀವು ಮಾರ್ಪಾಟ್ ಮಾಡ್ಕೊಳ್ಳಿ. ನೀವು ಈ ಈ ಒಂದು ಕೆಲಸ ಇದೆ ಅಂತಂದ್ರೆ ಹೆಂಗೆ ಆ ಸಿಸ್ಟಮ್ ಒಳಗೆ ತಗೊಬರ್ಬೇಕು ಅಂದ್ರೆ ನೀವು ಉಳ್ಕೋಬೇಕು, ಸರ್ಕಾರದ ನಿಯಮಗಳನ್ನ ಪಾಲಿಸ್ಬೇಕು, ಜೊತೆಗೆ ಅವ್ರಿಗೆ ಕೆಲಸವನ್ನ ಮಾಡಿಕೊಡ್ಬೇಕು. ಈ ನಿಟ್ಟಿನಲ್ಲಿ ಸೊ ನನಗೆ ನೀವು ಈ ಕೊಡ್ತಿರೋ ಗೌರವ ಇದೆಯಲ್ಲ, ಇದನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ನನ್ನ ಮೇಲಿದೆ. ಖಂಡಿತ ನೀವು ಹೇಳಿದಂಗೆ ಮೂರ್ ತಿಂಗಳಿಗೊಂದು ಸಭೆ ಅಂತ ಹೇಳಿದ್ದೀರಾ. ಕನಿಷ್ಠ ಪಕ್ಷ ಮೂರ್ ತಿಂಗಳಿಗಾಗಿಲ್ಲ ಒಂದು ತಿಂಗಳು ಎನ್ಹೆನ್ಸ್ ಆದ್ರೂ ಆಗ್ಲಿ, ನಾಲ್ಕು ತಿಂಗಳಿಗಾದ್ರೂ ಒಂದು ಖಂಡಿತ ಮಾಡ್ತೀನಿ. ಅದಕ್ಕೆ ನಿಮ್ಮ ಫೀಡ್ಬ್ಯಾಕ್, ಎಸ್ಪೆಷಲಿ ಇವತ್ತಿನ ಮೀಟಿಂಗ್ ಏನಿದೆ, ನಾವೊಂದು ಸೈಂಟಿಫಿಕ್ ಆಗಿ ಮಾಡ್ತಾ ಇದೀವಿ ಅಂತ, ಅಂದ್ರೆ ಇಂಜಿನಿಯರ್ಸ್ ಇನ್ವಾಲ್ವ್ ಮಾಡಿಕೊಂಡು ಒಂದು ಗ್ರಾಮೀಣ ಮಟ್ಟದಲ್ಲಿ ಹಳ್ಳಿಗೊಂದು ಪ್ಲಾನ್ ತರ, ಒಂದು ಹಳ್ಳಿನಲ್ಲಿ ಎಷ್ಟು ಚರಂಡಿ ವ್ಯವಸ್ಥೆ ಇದೆ, ಆ ಅಷ್ಟು ಚರಂಡಿ ವ್ಯವಸ್ಥೆಯನ್ನ ನಾವು ಎಲ್ಲಿ ಔಟ್ಲೆಟ್ ಕೊಟ್ಟು ಎಲ್ಲಿ ಆಚೆ ಬಿಡಬೇಕು ಅನ್ನೋ ಒಂದು ಸಮಗ್ರ ಪ್ಲಾನ್ ಅನ್ನ ರೆಡಿ ಮಾಡ್ಕೊಡ್ಬೇಕು ಅಂತ ನಮ್ಮ ಇಂಜಿನಿಯರ್ಸ್ ಕೇಳಿದೀವಿ. ಅವರೆಲ್ಲರೂ ಒಪ್ಕೊಂಡಿದ್ದಾರೆ. ಇದಕ್ಕೆಲ್ಲರೂ ಸಹ ನೀವು ಸಹಕಾರ ಸಹ ನೀಡಿ ಅಂತ ಹೇಳ್ತಾ ಈ ಸಭೆಗೆ ಬಂದು ಫೀಡ್ಬ್ಯಾಕ್ ಕೊಟ್ಟು, ಅಂದ್ರೆ ಈ ಸಭೆ ನಡೆಸೋದಕ್ಕೆ ಇಷ್ಟೊಂದು ಆ, ಮುಕ್ತವಾಗಿ ಭಾಗವಹಿಸಿದ್ದಾರೆ. ಇನ್ನೂ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳ್ತೀನಿ, ನಾವು ಯಾವಾಗಲೂ ಸಹ ಪಾಸಿಟಿವ್ ಆಲೋಚನೆಯಲ್ಲೇ ಇರಬೇಕು, ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನಂಗೆ ಇರಬೇಕು, ನಾವು ಕೆಲಸ ಮಾಡ್ತೀವಿ ಅಂತಾನೆ ಇರಬೇಕು. ನೆಗೆಟಿವ್ ಥಾಟ್ಸ್ ನಮ್ಮ ತಲೆನಲ್ಲಿ ಹೋಯ್ತು ಅಂದ್ರೆ ನೂರು ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ಸೊ ಅದಕ್ಕೆ ನಾವೆಲ್ಲರೂ ಸಹ ಪಾಸಿಟಿವ್ ಥಾಟ್ಸ್ ಅಲ್ಲಿ ಹೋಗ ಹೋಗೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಇದೇ ರೀತಿ ಪಂಚಾಯಿತಿ ಅಭಿವೃದ್ಧಿನಲ್ಲಿ ನನ್ನ ಪಾತ್ರನೂ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.